ಇರುತ್ತೇವೆ. ಮೊದಲಿಗೆ ಪ್ರಾರ್ಥನೆ. ಮೊದಲಿಗೆ ನುಡಿ. ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡುಗೆಯ ನುಡಿ, ನಮ್ಮ ಬಾಳಿಗದುವೇ ವಾಸ್ತವತೆಯ ಕೈಗನ್ನಡಿ. ಬರದೇ ಬಿಡೋಣ ಶುಭಾರಂಭಕ್ಕೆ ನಿರ್ವಿಘ್ನದ ನುಡಿ. ಆದಿಯೂ ನಾನೇ ಅಂತ್ಯವೂ ನಾನೇ ಎಂದು ಹೇಳಿದ ಸೃಷ್ಟಿಯ ಆದಿದೇವನನ್ನು ಸ್ತುತಿಸಿ.
ಮೊದಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. ಈಗ ಶ್ರೀ ಜನೋಪಕಾರಿ ದೊಡ್ಡಣ್ಣ ಸ್ವಾಮಿ ಅವರ ಆರಾಧ್ಯ ದೈವವಾದ ಶಿವನ ಹಾಡನ್ನು ಹಾಡುತ್ತಿದ್ದೇನೆ.
ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ತಪ್ಪಾಲೆ ಬೆಳಗ್ಯು ನೀತು.
2023-24ನೇ ಸಾಲಿನ ಹಾಸ್ಟೆಲ್ ಡೇ ಮತ್ತು ಹಿರಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಇವತ್ತು ನಾವಿಲ್ಲಿ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕೆಂತ ಹೇಳ್ಬಿಟ್ಟು ನಮ್ಮ ಧರ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಎಸ್ ಸುರೇಶ್ ರವರನ್ನ ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಸಕಾಲದ ಸ್ವಾಗತವನ್ನ ಬಯಸ್ತಾರೆ.
ಹಲೋ, ನನ್ನ ಹೆಸರು ಭಾರ್ಗವ್ ಅಂತ. ನನ್ನ ಹೆಸರು ಶ್ರೀನಿವಾಸ್ ಅಂತ. ನನ್ನ ಹೆಸರು ಶ್ರೀನಿವಾಸ್ ಅಂತ. ಹಾಸ್ಟೆಲ್ ಲೈಫ್ ಹೇಳ್ಬೇಕಂದ್ರೆ ಚೆನ್ನಾಗಿತ್ತು. ಡಿಸಿಪ್ಲಿನ್ ಹೇಗೆ ಇರಬೇಕು ಅಂತ ಎಲ್ಲ ಕಲಿಸ್ಕೊಟ್ಟು.
ಕಾಲೇಜಲ್ಲಿ ಡಿಗ್ರಿ ಓದ್ತಾ ಇದ್ದೀನಿ. ಹಾಸ್ಟೆಲ್ ಎಲ್ಲ ಒಳ್ಳೆ ಫೆಸಿಲಿಟೀಸ್ ಇದೆ, ಯೂಸ್ ಮಾಡಿ.
ಏನಾಗ್ತೀರಿ, ಏನಾಗ್ಬೇಕು ಅನ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಮಾತಾಡಿ. ಇಲ್ಲಿನ ಈ
ವಿದ್ಯಾರ್ಥಿಗಳಿಗೆ ಒಂದು ಸೂಚನೆ.
ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ಎಲ್ಲರೂ ಪ್ರೋತ್ಸಾಹಿಸುವ ಮುಖಾಂತರ. ಮನೋಹರ್ ಮತ್ತು ಕಲ್ಯಾಣ್ ಬಿ ಫಾರ್ಮ್. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ. ತೃತೀಯ ಪ್ರಜ್ವಲ್ ಬಿ.
ಎಲ್ಲರೂ ಚಪ್ಪಾಳೆ ತಟ್ಟಬೇಕು.
ಮೇಲೆ ಉಪಸ್ಥಿತಿರುವ ಗಣ್ಯರೇ ಹಾಗೂ ಕುಲ ಬಾಂಧವರೇ ಹಾಗೂ ವಿದ್ಯಾರ್ಥಿಗಳೇ, ಈ ದಿನ ನಾವೆಲ್ಲ ಸೇರಿರೋದು ಈಗ ಹಾಸ್ಟೆಲ್ ಡೇ ಮತ್ತು ಹಿರಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಮೊದಲಿಗೆ ಈ ಒಂದು ಹಾಸ್ಟೆಲ್ನ ಸ್ಥಾಪನೆ ಹೇಗಾಯಿತು, ಇದರ ಉದ್ದೇಶ ಏನು ಅಂತ ಎಲ್ಲರಿಗೂ ತಿಳಿದಿದೆ ಅಂತ ಭಾವಿಸ್ತೇನೆ. ದೊಡ್ಡಣ್ಣ ಸ್ವಾಮಿಗಳು ಆಗಿನ ಕಾಲದಲ್ಲಿ ನಮ್ಮ ಬಡತನ ನೋಡಿ, ನಮ್ಮ ಜನಾಂಗದ ಬಡತನ ನೋಡಿ ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗಬೇಕು ಅಂತ ಇದರ ಸ್ಥಾಪನೆ ಮಾಡಿರುವ ಮೂಲ ಉದ್ದೇಶ. ಇದರಲ್ಲಿ ನನಗೆ ತಿಳಿದಿರೋ ಹಾಗೆ ಸುಮಾರು ಸಾವಿರ ಅಥವಾ ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಓದಿ ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಇಲ್ಲಿ ಓದಿರೋರು ತುಂಬಾ ಉನ್ನತ ಸ್ಥಾನಗಳಿಗೆ ಹೋಗಿರೋ ನಿದರ್ಶನಗಳು ತುಂಬಾ ಇದೆ. ಹಾಗಾಗಿ ನೀವೆಲ್ಲರೂ ಇಲ್ಲಿ ಈ ಹಾಸ್ಟೆಲ್ ಅಲ್ಲಿ ಓದಿರೋದು ಅಥವಾ ಇನ್ಸ್ಟಿಟ್ಯೂಷನ್ ಅಲ್ಲಿ ಓದ್ತಾ ಇರೋದು ನಿಮ್ಮೆಲ್ಲರ ಒಂದು ಪುಣ್ಯ ಅಂತಾನೆ ನೀವು ಭಾವಿಸ್ಬೇಕು. ಹಾಗಾಗಿ ತಮ್ಮೆಲ್ಲರ ಮೇಲೆ ಒಂದು ದೊಡ್ಡ ಹೊಣೆ ಇದೆ. ಏನಂದ್ರೆ ಶಿಸ್ತು. ಇಲ್ಲಿ ನೀವು ಮೂಲತಃ ನೀವು ಇಲ್ಲಿ ಕಲಿಬೇಕಾಗಿರೋದು ಜೀವನದಲ್ಲಿ ಶಿಸ್ತು. ಆ ಶಿಸ್ತು ಇಲ್ಲಿ ಒಂದು ಪಾಠಿಸೋದೇ ಅಲ್ಲ, ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಮೇಲೆ ತಗೊಂಡೋಗೋಕೆ ತುಂಬಾ ಅನುಕೂಲ ಮಾಡುತ್ತೆ. ನಾನೀಗ ಗಮನಿಸ್ತಾ ಇದ್ದೆ, ಇನ್ನೂ ಸ್ವಲ್ಪ ಶಿಸ್ತು ಬರೋದಿದೆ, ಅರ್ಥ ಆಯ್ತಲ್ವಾ? ಅದನ್ನ ನೀವೆಲ್ಲರೂ ಅಳವಡಿಸ್ಕೊಳ್ಳಿ. ಇದೇನು ನಿಮ್ಗೆ ಪಾಠ ಹೇಳ್ತಾ ಇದ್ದೀನಿ ಅಂತಲ್ಲ, ಜೀವನದಲ್ಲಿ ನಿಮ್ಗೆ ತುಂಬಾನೇ ಅದು ಹೆಲ್ಪ್ ಮಾಡುತ್ತೆ, ಅರ್ಥ ಆಯ್ತಲ್ವಾ? ಹಾಗೆ ಈ ಚೆನ್ನಾಗಿ ಮಾಡಿದ್ದೆ, ಯಾಕೆಂದ್ರೆ ಅವ್ರು ತಮ್ಮ ಒಂದು ಅಡ್ವೈಸ್ ನಿಮ್ಗೆಲ್ಲ ಕೊಡ್ಲಿ, ಮಾತಾಡ್ಲಿ ಅಂತಾನೆ ನಾವೆಲ್ಲ ಡಿಸೈಡ್ ಮಾಡಿ ರಾಮ್ ಶೆಟ್ಟಿ ಅವ್ರನ್ನ ಕರೆದಿದ್ದು. ಹಾಗೆ ನಮ್ಮ ಹಾಸ್ಟೆಲ್ ಕಾರ್ಯದರ್ಶಿ ನಂಜುಂಡಪ್ಪ ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಬಾಲಾಜಿ ಬಿಕಾಂ ಮತ್ತು ತಂಡ. Badminton club.
94496 30972 2.
ಇವಾಗ ವಾರ್ ಫೀಲ್ಡ್ಗೆ ಹೋಗ್ತಾ ಇದ್ದಾರೆ, ಬ್ಯಾಟಲ್ ಫೀಲ್ಡ್ಗೆ. ಇಷ್ಟು ದಿವಸ ಇಲ್ಲಿ ಎಲ್ಲ ಪ್ರಾಕ್ಟೀಸ್ ಆಯಿತು, ಮುಂದಕ್ಕೆ ಫೇಸ್ ಮಾಡೋದಿದೆ, ಭಾಳ ಭಾಳ ಫೇಸ್ ಮಾಡೋದಿದೆ. ಪೇರೆಂಟ್ಸು ನಿಮ್ಗೆ ಸಹಾಯ ಮಾಡ್ತಾ ಇದ್ರು, ಇಲ್ಲಿ ಹಾಸ್ಟೆಲ್ ಸಹಾಯ ಮಾಡ್ತಾ ಇದ್ರು.
ಗಣ್ಯರಿಗೆ ನನ್ನ ವಂದನೆಗಳು. ಸಭೆಯಲ್ಲಿರ್ತಕ್ಕಂಥವ್ರಿಗೆಲ್ಲಾನು ನನ್ನ ವಂದನೆ.